ಜಪಾನ್ನಲ್ಲಿ toilet ಹೇಗೆ ಯೂಸ್ ಮಾಡೋದು?
ಕೆಲವು ಟಾಯ್ಲೆಟ್ಸ್ ನಾವು ಎಂಟರ್ ಆಗ್ತಿದ್ದ ಹಾಗೆ ಓಪನ್ ಆಗ್ತವೆ, ಮತ್ತು ಕೆಲವು ಬಟನ್ ಪ್ರೆಸ್ ಮಾಡಬೇಕು ನಾವು, ಆವಾಗ ಓಪನ್ ಆಗ್ತದೆ. ಇನ್ನು ಕೆಲವು ಟಾಯ್ಲೆಟ್ಸ್ ಮ್ಯಾನ್ಯಲಿ ನಾವು ಕೈಯಿಂದಾನೇ ಓಪನ್ ಮಾಡಬೇಕಾಗ್ತದೆ. ಕೆಲವು ಟಾಯ್ಲೆಟ್ಸ್ ಅಲ್ಲಿ ಬಟನ್ ಸೀಟ್ ಪಕ್ಕನೇ ಇರ್ತದೆ, ಇನ್ ಕೆಲವು ಟಾಯ್ಲೆಟ್ಸ್ ಅಲ್ಲಿ ಈ ತರ ವಾಲ್ ಮೌಂಟೆಡ್ ಇರ್ತದೆ. ಎಲ್ಲ ಟಾಯ್ಲೆಟ್ಸ್ ಅಲ್ಲಿ ಈ ತರ ಇಂಗ್ಲಿಷ್ ಅಲ್ಲಿ ಬರ್ದಿರೋದಿಲ್ಲ, ಹಾಗಾಗಿ ಸಿಂಬಲ್ಸ್ ಅನ್ನು ನೋಡಿ ಐಡೆಂಟಿಫೈ ಮಾಡಬೇಕಾಗ್ತದೆ. toilet ಯೂಸ್ ಮಾಡಿದ ಮೇಲೆ ಕ್ಲೀನಿಂಗ್ಗೆ ಈ ಬಟನ್ ಪ್ರೆಸ್ ಮಾಡಬೇಕು. ಮತ್ತೆ ನೀರನ್ನ ಸ್ಟಾಪ್ ಮಾಡಬೇಕಾದ್ರೆ ಈ ಸ್ಟಾಪ್ ಬಟನ್ನ ಪ್ರೆಸ್ ಮಾಡಬೇಕು. ಮತ್ತೆ ಇದು ಸ್ಪೆಷಲಿ ಲೇಡೀಸ್ಗೆ ಯೂಸ್ ಮಾಡಲಿಕ್ಕೆ. ಮತ್ತೆ ನಾಸಲಿಂದ ನೀರು ಬರ್ತದಲ್ಲ, ಅದರ ಸ್ಪೀಡ್ ಕಂಟ್ರೋಲ್ ಮಾಡಲಿಕ್ಕೆ ಇಲ್ಲಿ ಪ್ಲಸ್ ಮೈನಸ್ ಬಟನ್ ಅನ್ನ ಪ್ರೆಸ್ ಮಾಡ್ಬೋದು. ವಾಟರ್ ಸ್ಪ್ರೇ ಆಗ್ತಿರೋ ನಾಸಲ್ ಕ್ಲೀನ್ ಮಾಡ್ಬೇಕಂತ ಹೇಳಿದ್ರೆ ಈ ಬಟನ್ ಪ್ರೆಸ್ ಮಾಡಬೇಕು. ಮತ್ತೆ ಇಲ್ಲಿ ತುಂಬಾ ಚಳಿ ಇರೋದ್ರಿಂದ toilet ಸೀಟನ್ನ ಬಿಸಿ ಮಾಡಿ ಕುತ್ಕೊಳ್ಬೋದು. ಅದಕ್ಕೆ ಹೈ ಲೋ ಟೆಂಪರೇಚರ್ ಸೆಟ್ ಮಾಡ್ಬೋದು ನೀವು ಈ ಬಟನ್ ಯೂಸ್ ಮಾಡಿ. ಮತ್ತೆ ಫ್ಲಶ್ ಮಾಡಲಿಕ್ಕೆ ಈ ಬಟನ್ ಯೂಸ್ ಮಾಡಬೇಕು. ಇಲ್ಲಿ ಟಾಯ್ಲೆಟ್ಸ್ ಅಲ್ಲಿ ಆಟೋ ಡಿಯೋಡರೈಸರ್ ಕೂಡ ಇದೆ. ಹೋಪ್ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ.